Hi hello friends, welcome back to my YouTube channel. ನಾನು ನಿಮ್ಮ ಪ್ರೀತಿಯ ನಂದಸಿರಿ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ಮರೀದೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಶೇರ್ ಕೂಡ ಮಾಡಿ. ಇವತ್ತು ನೋಡಿ ಯಾರ್ದು ಮದುವೆ ಏನು ಅಂತ ಫುಲ್ ವಿಡಿಯೋ ನೋಡ್ತಾ ಹೋಗಿ ಗೊತ್ತಾಗುತ್ತೆ. ಏನಂದರೆ ನಾನು ಒಂದು ಸಲ ಹೋದ ತಿಂಗಳಲ್ಲಿ ಎಂಗೇಜ್ಮೆಂಟ್ ಯಾರ್ದಂತ ವಿಡಿಯೋ ಹಾಕಿದ್ನಲ್ಲ, ಅವ್ರದ್ದೇ ಮದುವೆ ಶಾಸ್ತ್ರ ನಡೀತಾ ಇದೆ. ಸೊ ಇದು ಶುಕ್ರವಾರದ ವ್ಲಾಗು. ಶುಕ್ರವಾರ ಏನಂದರೆ ಶನಿವಾರ ಭಾನುವಾರ ಮದುವೆ ಇರೋದು. ಸೊ ಹಂಗಾಗಿ ಶುಕ್ರವಾರನೇ ಪೂಜೆ ಎಲ್ಲ ಇಟ್ಟಿಸ್ಕೊಂಡಿದ್ದಾರೆ. ಇವರು ಯಾರಂದರೆ ನಾವು ಇದ್ದೀವಲ್ಲ ಮನೆ ಬಾಡಿಗೆಗೆ, ಅವ್ರ ನಮ್ಮ ಓನರ ಆಂಟಿ ಮಗುಂದು ಮದುವೆ ಇರೋದು. ಸೊ ಶುಕ್ರವಾರ ಮನೇಲಿ ದಾಸಪ್ಪನ ಪೂಜೆ, ಚಪ್ರದ ಪೂಜೆ ಎಲ್ಲ ಇಟ್ಟಿಸ್ಕೊಂಡಿದ್ದಾರೆ. ಸೊ ಪೂರ್ತಿ ವಿಡಿಯೋ ನೋಡಿ, ಇಷ್ಟ ಆದರೆ ಲೈಕ್ ಮಾಡಿ, ಮರೀದೆ ಶೇರ್ ಮಾಡಿ.
ಲಕ್ಷ್ಮೀ ವೆಂಕಟೇಶ್ವರ ಸ್ವಾಮಿ ಪಾದಾರ್ವೇಗತಿ ಗೋವಿಂದ
ಗೋವಿಂದ.
ಬಂಗಾರ ಗಿರಿವಾಸರ ಪಾದಾರ್ವೇಗತಿ ಗೋವಿಂದ
ಗೋವಿಂದ.
ಗಾಳಿ ಗೋಪುರದೈರ ಪಾದಾರ್ವೇಗತಿ ಗೋವಿಂದ
ಗೋವಿಂದ.
ಅಲ್ಲಿ ಬೂದ್ಗಡ್ಡೆ ಹಚ್ಚಿ ಎಲೆ ಅಡಿಕೆ ಬಾಳೆಹಣ್ಣು ಎಲ್ಲ ಇಟ್ಟು ಒಂದು ಐದು ಜನಕ್ಕೆ ಅರ್ಶಿನ ಕುಂಕುಮ, ಎಲೆ ಅಡಿಕೆ ಬಾಳೆಹಣ್ಣು ಎಲ್ಲ ಒಂದು ತಟ್ಟೆಲಿ ಇಟ್ಕೊಂಡು ಇಲ್ಲಿ ತಗೊಂಬನ್ನಿ. ಬೇಗ. ಗೋವಿಂದ. ಅಲ್ಲಿ ಇಲ್ಲಿ ಈಚೆ ಕಡೆ ಎಲ್ಲ ಬಾಗಿಲಿಗೆಲ್ಲ ಪೂಜೆ ಮಾಡಬೇಕು.
ಲಕ್ಷ್ಮೀ ವೆಂಕಟೇಶ್ವರ ಸ್ವಾಮಿ ಪಾದಾರ್ವೇಗತಿ ಗೋವಿಂದ
ಗೋವಿಂದ.
ಬಂಗಾರ ಗಿರಿವಾಸರ ಪಾದಾರ್ವೇಗತಿ ಗೋವಿಂದ
ಗೋವಿಂದ.
ಗಾಳಿ ಗೋಪುರದೈರ ಪಾದಾರ್ವೇಗತಿ ಗೋವಿಂದ.
ಗೋವಿಂದ.
ಅಲ್ಲಿ ಬೂದ್ಗಡ್ಡೆ ಹಚ್ಚಿ ಎಲೆ ಅಡಿಕೆ ಬಾಳೆಹಣ್ಣು ಎಲ್ಲ ಇಟ್ಟು ಒಂದು ಐದು ಜನಕ್ಕೆ ಅರ್ಶಿನ ಕುಂಕುಮ, ಎಲೆ ಅಡಿಕೆ ಬಾಳೆಹಣ್ಣು ಎಲ್ಲ ಒಂದು ತಟ್ಟೆಲಿ ಇಟ್ಕೊಂಡು ಇಲ್ಲಿ ತಗೊಂಬನ್ನಿ. ಬೇಗ. ಗೋವಿಂದ. ಅಲ್ಲಿ ಇಲ್ಲಿ ಈಚೆ ಕಡೆ ಎಲ್ಲ ಬಾಗಿಲಿಗೆಲ್ಲ ಪೂಜೆ ಮಾಡಬೇಕು. ಕಡ್ಡಿ ಹಚ್ಚಲ್ಲ? ಅರ್ಶಿನ ಹಚ್ಚಲ? ಇಲ್ಲಿ ಇಲ್ಲಿ ಮಾಡಪ್ಪ, ಇಲ್ಲಿ ಮಾಡು, ಬಾಗಿಲು ಪೂಜೆ ಮಾಡು. ಗಂಟೆ ಹಾಕ್ಸಿ ಯಾರೋ ಒಬ್ರು ಒಣಗೈ ಕುಡಿ ಗಂಟೆ.
ಶ್ರೀಮದ್ರಮಾರಮಣ ಗೋವಿಂದ, ಲಕ್ಷ್ಮೀ ರಮಣ ಗೋವಿಂದ, ಆಂಜನೇಯ ವರದ ಗೋವಿಂದ, ಪ್ರಹ್ಲಾದ ವರದ ಗೋವಿಂದ, ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕನ ಪಾದಾರವಿಂದೇ ಗೋವಿಂದ, ಗೋವಿಂದ ಗೋವಿಂದ. ಶ್ರೀಮನ್ನಾರಾಯಣ ಗೋವಿಂದ. ಶತಮಾನಂ ಭವತಿ ಸದಾ ಪುರುಷತೇಂದ್ರಿಯಾಯುಷ್ಯೇಂದ್ರಿಯೇ ಪ್ರತಿಷ್ಠತಿ. ದೀರ್ಘಾಯುಷ್ಮಾನ್ ಭವಾಯುಷ್ಯಾರೋಗ್ಯ ಪ್ರಾಪ್ತಿರಸ್ತು. ಲಕ್ಷ್ಮೀ ವೆಂಕಟೇಶ್ವರ ಸ್ವಾಮಿ ಪರಿಪೂರ್ಣ ಅನುಗ್ರಹ ಕೃಪಾ ಕಟಾಕ್ಷ ಸಿದ್ಧಿರಸ್ತು. ಬೇಗ.
ಈಗ ಮನೇಲಿ ಪೂಜೆ ಎಲ್ಲ ಆಯಿತು. ಸೊ 10:30 ವರ್ಷದೊಳಗೆ, 10:30 ಮೇಲೆ ರಾಹುಕಾಲ ಇದ್ದಿದ್ದು, ಹಾಗಾಗಿ ಟಿಫನ್ ಏನೂ ಆಗಿಲ್ಲ. ಫಸ್ಟು ಚಪ್ರದಕ್ಕೆ ಒಂದು ಕೋಲ್ ನೆಡ್ಸ್ಬಿಟ್ಟು ಪೂಜೆ ಮಾಡ್ತಾರಲ್ವ, ಶನಿವಾರ ಆಗಿರೋದ್ರಿಂದ ಯಾರು ಚಪ್ರದ ಪೂಜೆ ಶನಿವಾರ ಮಾಡಿಸಲ್ಲ, ಹಾಗಾಗಿ ಶುಕ್ರವಾರನೇ ಇಲ್ಲಿ ಚಪ್ರದ ಪೂಜೆ ಮಾಡಿಸೋಣ ಅಂತ ಕೆಳಗಡೆ ಬಂದ್ವಿ. ಚಪ್ರ ಹಾಕೋಕ್ಕೆಲ್ಲ ವಹಿಸಿದ್ದಾರೆ ಟೋಟಲ್ಲು. ಮನೆಗೆ ಲೈಟಿಂಗ್ಸು, ಚಪ್ರ ಎಲ್ಲ ಟೋಟಲ್ ಅವ್ರು ಹಾಕೋಗ್ತಾರೆ. ಸೊ ಸದ್ಯಕ್ಕೆ ನಾವೊಂದು ಕಡ್ಡಿ ನೆಡೆಸ್ಬಿಟ್ಟು ಪೂಜೆ ಮಾಡಿಸ್ತಾ ಇದ್ದೀವಿ. ಮದುವೆ ವಿಡಿಯೋ ಇದು ಇನ್ನು ಪಾರ್ಟ್ 1, ಪಾರ್ಟ್ 2, ಪಾರ್ಟ್ 3 ಆಗಿ ಬರುತ್ತೆ. ಸೊ ಎಲ್ಲರೂ ಲೈಕ್ ಮಾಡಿ, ಆದಷ್ಟು ಶೇರ್ ಮಾಡಿ. ನೋಡ್ತಾ ಇರ್ಬೋದು, ಇವಾಗ ಚಪ್ರದ ಪೂಜೆ ಆಗೈತೆ. ಸಖತ್ತು ಬಿಸಿಲು ಅಂದರೆ ಬಿಸಿಲು ತುಂಬ ಹೊಡಿತಾ ಇದೆ. ಮಳೆ ಬರಲಿಲ್ಲ ಅಂದರೆ ಸಾಕು ಅಂತ ಅಂತಿದ್ದೀವಿ. ಏಕೆಂದರೆ ಅದು ಬಿಡದಿಯಲ್ಲಿ ಇರೋದ್ರಿಂದ ಚೌಟ್ರಿ ಅಲ್ಲಿಗೋ ಬರೋರು ಹೋಗೋರು ಇರ್ತಾರಲ್ವ. ಸೊ ಶನಿವಾರ ಒಂದಿನ ಮಳೆ ಬರಬಾರ್ದು ಅನ್ಕೋತಾ ಇದ್ವಿ. ಅಷ್ಟು ಬಿಸಿಲು ಕಾವು ಹೊಡಿತಾ ಇದೆ. ಇವಾಗ ಚಪ್ರದ ಪೂಜೆ ಎಲ್ಲ ಮಾಡಿಸ್ತಾ ಇದ್ವಿ. ನನ್ನ ಮಗಳಂತೂ ಏನು ಹಿಂಗೆ ಮಾಡ್ತಾವ್ರಲ್ಲ ಅಂತ ನೋಡ್ತಾ ಇದ್ದಾಳೆ. ಅವಳು ಈ ಥರ ಯಾವುದೂ ಶಾಸ್ತ್ರ ಅದು ಇದು ಎಲ್ಲ ನೋಡಿಲ್ವಲ್ಲ, ಹಾಗಾಗಿ. ಆಮೇಲೆ ಇಲ್ಲಿ ಚಪ್ರದ ಪೂಜೆ ಎಲ್ಲ ಆದಮೇಲೆ ಅರಿಶಿನ, ಮನೆಯಲ್ಲಿ ಅರಿಶಿನ ಹಚ್ಚಿಸ್ಬೇಕಲ್ವ, ಅದನ್ನು ಹಚ್ಚಬೇಕು.
ನೀವು ಯಾವ ಥರ ಮಾಡ್ತೀರಾ ಏನು ಅಂತ. ಎಲ್ಲರೂ ಹಂಗೆ ಶನಿವಾರ ಭಾನುವಾರ ಇದ್ದರೆ ಆಲ್ಮೋಸ್ಟ್ ಅಲ್ಲಿ ಶುಕ್ರವಾರನೇ ಪೂಜೆ ಇಟ್ಟಿಸೋದು. ಸೊ ನಾನು ಅಲ್ಲೇ ಅಲ್ಲಿ ಆವಾಗಿಂದ ಅವಾಗೆ ಒಂದೊಂದೇ ಕ್ಲಿಪ್ಪಿಂಗ್ ತೊಗೊಂಡಿದ್ದೀನಿ ಅಷ್ಟೇ, ಪೂರ್ತಿ ಏನು ವೀಡಿಯೋ ಮಾಡೋಕ್ಕೆ ಹೋಗಿಲ್ಲ ನಾನು. ನನ್ನ ಮಕ್ಳನ್ನ ಬೇರೆ ನೋಡ್ಕೋತಾ ಇದ್ದೆ, ಅದು ಇದು ಸ್ವಲ್ಪ ಕೆಲಸ ಮಾಡ್ತಾ ಇದ್ನಲ್ವ, ಹಾಗಾಗಿ ಎಲ್ಲೆಲ್ಲಿದ್ದೆ ಅಲ್ಲಿ ಸ್ವಲ್ಪ ಸ್ವಲ್ಪ ಕ್ಲಿಪ್ಪಿಂಗ್ ತೊಗೊಂಡಿದ್ದೀನಿ ಅಷ್ಟೇ. ಇವಾಗ ಚಪ್ರದ ಪೂಜೆ ಎಲ್ಲ ಮಾಡಿಕೊಂಡು ಅರ್ಶಿನ ಶಾಸ್ತ್ರ ಮಾಡೋಕ್ಕೆ ಅಂತ ಮೇಲೆ ಬಂದ್ವಿ. ಸೊ ಇಲ್ಲೇ ಚೌಟ್ರಿಲೂ ಅರ್ಶಿನ ಶಾಸ್ತ್ರ ಮಾಡ್ತಾರೆ, ಇಲ್ಲಿ ಮನೇಲಿ ಸ್ವಲ್ಪ ಹಚ್ಕೊಂಡು ಕರ್ಕೊಂಡು ಹೋಗ್ತಾರೆ. ಅಂದರೆ ಒಬ್ಬೊಬ್ಬರು ಕಡೆ ಒಂದೊಂದು ಥರ ಇರುತ್ತಲ್ವ. ಮೊದಲನೇದಾಗಿ ಫಸ್ಟು ಸೋದರತ್ತೆ ಹಚ್ಬೇಕು ಅಂತ ಅಂದರು, ಹಾಗಾಗಿ ಅವ್ರ ಅತ್ತೆ ಹುಡ್ಗ ಅವ್ರ ಸೋದರತ್ತೆ ಹಚ್ತಾ ಇದ್ದಾರೆ, ನೋಡ್ತಾ ಇರ್ಬೋದು. ಅಷ್ಟರೊಳಗೆ ಅವ್ರ ದೊಡ್ಡಮ್ಮ ಕಳಸನೂ ಇಡಬೇಕು ಪಕ್ಕಕ್ಕೆ ಅಂತ ಅಂದರು, ಹಾಗಾಗಿ ಕಳಸ ತರೋಕ್ಕೆ ಅಂತ ಕಳಿಸ್ತಾ ಇದ್ದಾರೆ. ಏನಂದರೆ ಮೊದಲನೇ ಸಲ ಮಾಡ್ತಾ ಇರೋದಲ್ವ, ಎಲ್ರಿಗೂ ಎಲ್ಲ ಶಾಸ್ತ್ರನೂ ಗೊತ್ತಿರಲ್ಲ. ಕೆಲವೊಂದು ನೋಡಿ ಕೆಲವೊಬ್ರ ಹತ್ರ ಕೇಳಿ ತಿಳ್ಕೊಂಡಿರ್ತಾರೆ. ಒಬ್ಬರು ಇಡಬೇಕು ಅಂತ ಅಂದರು, ಒಬ್ಬರು ಬೇಡ ಅಂತಿದ್ರು. ಹಾಗಾಗಿ ಹೆಂಗಾರ ಅಲ್ಲಿ ಇಡು ಅಂತ ಹೇಳಿ ತಗೊಂಬರ್ಬೇಕು ಅಂದರು. ಕೊನೆಗೆ ಇಲ್ಲಿ ವೀಳ್ಯದೆಲೆ ಮೇಗ್ ಸ್ವಲ್ಪ ಅರಿಶಿನ ಹಾಕ್ಬಿಟ್ಟು ಹಿಂಗೆ ಫಸ್ಟ್ ದಬ್ಬಾಕ್ತಾರೆ. ಮೊದಲು ಸೋದರತ್ತೆ ಸೋದರ ಮಾವ ಏನೇ ಆದರೂ ಶಾಸ್ತ್ರ ಮಾಡಬೇಕು ಅಂತಾರಲ್ವ, ಹಾಗಾಗಿ ಅವರೇ ಮಾಡ್ತಾ ಇದ್ದಾರೆ. ಕೆಲವೊಂದು ಕಡೆ ಒಂದೊಂದು ಥರ ಶಾಸ್ತ್ರ ಇರುತ್ತೆ. ಇವ್ರಿಗೆ ಇಲ್ಲಿ ಇವ್ರದ್ದು ಬೆಂಗಳೂರು ಥರ ಶಾಸ್ತ್ರ, ಇವರು ಈ ಥರ ಮಾಡ್ತಾ ಇದ್ದಾರೆ. ನೀವೆಲ್ಲ ಯಾವ ಥರ ಶಾಸ್ತ್ರ ಮಾಡ್ತೀರಾ ಹೇಳಿ, ಅದನ್ನೇ ಕೇಳ್ತಾ ಇದ್ರು ಇವರು.
ಬುದ್ಧಿ ಬಿಡ, ಒಂದು ಟೈಮ್ ಸಿಗ್ತದೆ, ಎಲ್ಲರಿಗೂ ಸಿಗ್ತದೆ ಅದು.
ಸ್ನಾನ ಮಾಡ್ಕದ.
ಕೊಡು ಕೊಡು ಕೊಡು, ತಿಂತಾನೆ. ಟೈಮ್ ಆಯ್ತು, 11 10.
ಅಲ್ಲ, ಅಷ್ಟೇ ಇಟ್ಬಿಟ್ಟು ತಡ್ರಿ.
ತಿನ್ನ ತಿನ್ನ.
ಅಮ್ಮ, ಹಾಡು ಒಂದು ಅರ್ಶಿನ ಶಾಸ್ತ್ರದ.
ನೀವಿಬ್ರು ಗೊತ್ತಿರೋದು, ಅವ್ರಿಗೆ ಏನ್ ಕೇಳ.
ನೋಡಲ್ಲ, ಅರ್ಶಿನ ಇರ್ಬೇಕು, ಕಳಸೆ ಇರ್ಬೇಕು.
ಆ ಯಪ್ಪನೇ ಹೇಳಿದ್ನಲ್ಲ ದಾಸಪ್ಪ ಬೇಡ ಅಂತ.
ಅರ್ಶಿನ ಇರ್ಬೇಕು, ಕಳಸೆ. ಕೈ ಒಂದು ಹಿಡ್ಕೊಳ್ಳೆ. ಮೇಲಂತ ಹಿಡ್ಕೋಬೇಕು, ನೆನ್ನೆ ಇವಳಿಗೆ ಹೇಳ್ಬೇಕು ಒಂಚೂರು ಹುಣ್ಸೆ ಮೆತ್ತನ ಅಂತ ಬೇಡ ಅಂತ.
ಕೆಳಗಡೆ ಇಟ್ಕೋಬೇಕು. ಮೆತ್ತಿದ್ವಿ.
ಮೆತ್ತನ ಏನ್ ಮಾಡುತ್ತೆ?
ನಾನು ಹೇಳ್ದೆ ಇವಳು ಬೇಡ ದಾಸಪ್ಪ ದಾಸಪ್ಪನ ಕೈಲೇ ಇಡ್ತಾನ ಅಂದ್ಲು.
ಆ ಬಟ್ಟೆ ಐತಲ್ಲ, ಈಗ ಅಕ್ಕಿ ಬೇಳೆ ಹಾಕ್ಬಿಟ್ಟಲ್ಲ, ಅಲ್ಲಾಡ್ತದೆ ಈಗ. ಏನಿಲ್ಲ.
ನನ್ನ ಮಾತು ಕೆಲವ್ರು ಕೇಳಲ್ವಲ್ಲ, ಏನ್ ನಾನು. ಇವರೆಲ್ಲ ಒಂದು 50 ಮದುವೆ ಮಾಡವ್ರೆ, ಆದ್ರೂ ಕೇಳಲ್ಲ. ಗಟ್ಟಿ ಆಗೋದು.
ಇವ್ರಿಗೂ ನಾಷ್ಟ ಕೊಡು. ಬೇಗ ನಾಷ್ಟ ಮಾಡೋದು ಬೇಗ.
ಅಯ್ಯೋ, ಸ್ವಲ್ಪ ಇರು. ಅಷ್ಟು ಎಲ್ಲ ಒಟ್ಟಿಗೆ ಕುತ್ಕೊಂಡು ತಡ್ರಿ.
ಕಳಸ ಪೂಜೆ ಮಾಡಿ ಆಮೇಲೆ
ಏ ಅಕ್ಕಿ ಜಾಸ್ತಿ ಆಗ್ತೈತೆ ನಮ್ಗೆ. ಒಂಬಳೆ ಕಮ್ಮಿ ಇಕ್ಬೇಕು ಸಣ್ಣ.
ಅಪ್ಪಿ, ಅದು ಹುಣಸೆ ಹಣ್ಣು ಹಾಕೊಳ್ತಲ್ಲ. ಅಲ್ಲಿ ಮಳೆ ತಗೊಂಡು. ಏ, ಅಲ್ಲಿ ಒಂದ್ ಕೈ ತಟ್ಟೆ ಹತ್ಕೊಳಕ್ಕಾಗಲ್ಲ. ಒಂದ್ ಕೈ ಒಂದು ಕಳಸದ ಮೇಲೆ ಇರ್ಬೇಕು ಕೈ, ಒಂದು ತಟ್ಟೆ ಮೇಲೆ ಇರ್ಬೇಕು ಕೈ.
ಅದಕ್ಕೊಂದು ಒಂದು ಮೂರು ಕಾಳು ಹಾಂ.
ಅಲ್ಲಿ ಕೊಡ್ಬೋದು.
ಬರೇ ಆಗೈತಲ್ಲ ಟೈಮ್ ಇನ್ನೇನು. ಅಲ್ಲಿ ಬಕೆಟಿಗೆ.
ಅರ್ಶಿನ ಕಾಲ್ಗಿಡುವಾಗ ನಮಸ್ಕಾರಕ್ಕಪ್ಪ. ಅವ್ರು ಕಾಲು ಮುಟ್ಟಿ ಹಾಕ್ತಾರಲ್ಲ, ಅವಾಗ ಹಿಂಗೆ ಅನ್ಕೋ.
ಇದು ಬಕೆಟಿಗೆ ನೀರು ಕೊಡು. ಇನ್ಯಾರ ಇವಾಗ ನೀನು.
ಏನಮ್ಮ?
ನಮಸ್ಕಾರ ಮಾಡ್ತೀನಿ.
ಊಟ ತಿನ್ಬಿಟ್ಟು ಹೋಗಿ.
ನೀನ್ ನಮಸ್ಕಾರ ಹಿಂಗ್ ಮಾಡು ಅಂದ ಕಾಲ್ಗೆ ಬಿದ್ದು ನಮಸ್ಕಾರ ಮಾಡ್ಬೇಕು ನೀನು.
ಏನಿಲ್ಲ, ಸುಮ್ಮನೆ ಹಿಂಗೆ ಶೇಡ್ ಮಾಡ್ಕೊಂಡು.
ಇಲ್ಲ, ಮದುವೆ ಮನೇಲಿ.
ಎಲ್ಲ ಇಲ್ಲೋಡು, ಮದ್ವೆ ಆದ್ಮೇಲೆಗಳು ಹೇಳ್ರಿ ಏನೇನ್ ಮಾಡ್ಬೇಕು ಅಂತ. ಮೊದ್ಲೇ ಹೇಳಕ್ ಹೋಗ್ಬೇಡ್ರಿ, ಸರಿನಾ? ಎಲ್ಲ ಮುಗಿದ್ಮೇಲೆ, ಎಲ್ಲ ಆದ್ಮೇಲೆ.
ಮದುವೆ ಇನ್ನ ಮದುವೆ ಹಾಕಿದಲ್ಲ.
ಅಲ್ಲ, ಅದೇ ಈಗ ಕಳಶ ಇಡಕ್ಕಿಂತ ಮುಂಚೆನೆ ಇಟ್ಬಿಟ್ರಿ ಎಷ್ಟನೇ ಇದನ್ನ, ಆಮೇಲೆ ಈಗ ಕಳಶ ಬೇಕು ಅಂತ ತಂದಿಕ್ಕಿದೀರ. ಹಂಗೆ ಎಲ್ಲ ಮುಗಿದ್ಮೇಲೆ
ನಮ್ಮ ಕೇಳೋದು ದೊಡ್ಡವರಿಲ್ಲ ಇಲ್ಲಿ.
ಮುಗಿದ್ಮೇಲೆ ಹೇಳ್ರಿ ಎಲ್ಲ ಒಂದೊಂದು.
ಹಂಗೆ ಕಣಪ್ಪ ಮದ್ವೆ. ನಿಮ್ಮ ಅತ್ತೆ ಇರೋ ಬರೋ ಮದುವೆಗೆ ಹೋಯ್ತಾಳೆ, ಎಲ್ಲಾರ್ ಮದ್ವೆಲೂ ನೈಟ್ ಇರ್ತಾಳೆ.
ಅಯ್ಯ, ನನ್ನ ಮದುವೆ ಚೌಟ್ರಿಗೆ ಕರ್ಕೊಂಬಂದಿರೋ ಇವೆಲ್ಲ ಇವೆಲ್ಲ ಜಾಸ್ತಿ.
ಇಲ್ಲ ನಾವು ಇಲ್ಲಿ ಮದುವೆ.
ಅಲ್ಲೆಲ್ಲ ಕಡೆ ಇವೆಲ್ಲ.
ಶನಿವಾರ ನೈಟ್ ಹೋಗೋದು.
ಇಲ್ಲಿ ಅಪ್ಪ ಮಾಮಂಗೆ ಹೆಂಗ್ ಹಚ್ತಾಳೆ, ಇಲ್ಲಾಂದ್ರೆ ಸಾಬ್ರ ಹುಡುಗಿಗೆ ಡ್ರೆಸ್ ಚಲ್ ಬರ್ಲೆ ಅದು ಮೂಸಂಬಿ.
ಕೆಳಗೆ ಹೋಗೋಣ.
ಇಲ್ಲಿ ಅಲ್ಲಿ ನೋಡ್ಕೊಂತಾಳೆ ಈಗ.
ಇಲ್ಲ, ಈಗ ತಾಂಡು ಒಂಚೂರು ಹಚ್ಚುತ್ತೆ ಮಗ.
ನಮಸ್ಕಾರ. ಅರ್ಶಿನ ಕೂಡ, ಅರ್ಶಿನ ಕೂಡ. ಚೂರು ಚೂರು ಚೂರು
ಒಂಚೂರು.
ಮಾಮ ಒಂಚೂರು.
ಕಾಲ್ ಹಚ್ಚದು.
ಏ, ಮೈ ಬಿಡು ಹೋಗ್ಲಿ.
ಹಚ್ಚಕ್ ಬರ್ದೇನೆ ನಾಟಕ ಎಲ್ಲ
ಗೊತ್ತದೆ ನಾಟಕ.
ಕುಂಕುಮ.
ಜನ ನೋಡಿದ್ರೆ ಹಂಗೆ
ಅದೇನಪ್ಪ, ನಾ ಬಂದಾಗೆಲ್ಲ ಹಿಂಗೆ ಇರ್ತದೆ ಅದು. ಅದು ನಂಗಂತ ಇರೋದು ಯಾವತ್ತು ನಾನು ನೋಡ್ಲೇ ಇಲ್ಲ. ಹಾ, ಖುಷಿಯಾಗಿರೋದೇ ನಾನು ನೋಡಿಲ್ಲ ನಾನು.
ಮುಕ್ಳು ಕಟ್ಟಿ ಕೈ ಫುಲ್ಲಿಂಗ್ ಮಾಡ್ಕ. ಹಾ ಹಾ,
ಓಕೆ.
ಇನ್ನು ಹತ್ರ ಹೋಗು. ಕಾಲ್ಗೆ ಹಚ್ಚು. ಮೂರ್ ಸರಿ, ಮೂರ್ ಸರಿ ಹಚ್ಚು.
ಹೋಯ್ತದಲ್ಲ ಹಂಗೆ ಹಚ್ಚು.
ಅಕ್ಷತೆ ಎತ್ಕೊ. ಇಲ್ಲ, ಅಕ್ಷತೆ ಇದು ಮುತ್ರ ಮೂರು ಸರಿ ಹಾಕು. ಎರಡು ಕೈಲಿ ಹಿಡ್ಕೊ ಹಿಂಗೆ ಹಿಂಗೆ ಇಟ್ಟು ಹಿಂಗೆ.
ರೇಟ್
ಹಾಂ, ತಲೆ ಮೇಲೆ ಹಾಕು.
ಕಳ್ಚಕ್ಕೆ ಇಟ್ಬಿಟ್ಟು ಮೊದಲು, ಆಮೇಲೆ ಹಾಕ್ರಿ.
ಹಾಕ್ತೀವಿ. ಹಾಂ, ಎಷ್ಟು ಜನ ಆದ್ರು?
ಓಹೋ, ಫೋಟೋಗ್ರಾಫರ್ ನೀನೇನಾ?
ನೀವು ಹಚ್ಚಿದ್ರಿ. ಎಷ್ಟು ಜನ ಆದ್ರು ಹೇಳಿ?
ರೇಟ್ ಯಾರು?
ಐದು ಜನ.
ರೇಟ್ ಯಾರು ಹಚ್ಚಿದ್ರು?
ಇಡು, ಏನಾಗಲ್ಲ.
ಐದು ಜನ ಆಯ್ತಾ? ಅಮ್ಮದಿರ್ ಮಾಡ್ಬಾರ್ದು ಅಂತ.
ಏ ಇರಮ್ಮ, ಏನಾಗಲ್ಲ. ಇವತ್ತು ನಕ್ಕ ಮದುವೆ ದಿವಸ ಅವ್ರು ಇಡಂಗಿಲ್ಲ.
ನಾನು ಹಚ್ಚಿದಿಲ್ಲ ಬರಕ.
ನಿಮ್ಮ ತಂಗಿ ಇಡಂಗಿಲ್ವಾ?
ಹಾಂ, ನಾನು ಹಚ್ಚಿದ ಬರಕ ಸಾಕು.
ಅರ್ಚನೆ ಅವನು ಹಚ್ಚಿದ್ದಲ್ಲ. ಅವರು ಯಾರು?
ಕುಂಕುಮ. ನಾನು ಹಚ್ಚಿದ್ದೀನಲ್ಲ, ಸಾಕು ಬಾ, ಆಯ್ತಲ್ಲ.
ಐದೈತಲ್ಲ,
ಅದ್ ಹೆಂಗೆ ಗೊತ್ತಾ?
ಹಾಂ.
ಸಾಕ ಇಲ್ಲ.
ಗಂಡ್ಮಕ್ಳು ಇಬ್ರು, ಹೆಣ್ಮಕ್ಳು ಐದು ಜನ ಹಚ್ಬೋದು.
ಇಲ್ಲ, ಗಂಡ್ ಮಗ ಒಬ್ಬ, ಹೆಣ್ಮಕ್ಳು ಇಬ್ರು.
ಹಾಂ, ನಾನು ಹಚ್ಚಿದ್ದೀನಲ್ಲ ಏನೋ.
ರಾಖಿ ಕೈಲಿ.
ಆ?
ನೀನೊಬ್ಬ ಹಂಗ ಹಚ್ಚ.
ಆ ಮದ್ವೆಗೆ ಹಚ್ಚಿಲ್ಲ.
ಏ, ಐದ್ ಜನ, ಐದು ಆಯ್ತು.
ಐದು ಜನ ಆಯ್ತಲ್ಲ, ಬೇಡ.
ಐದ್ ಜನ ಸಾಕು ಇಲ್ಲಿಗೆ. ಅಲ್ಲ ಚಂದ ಸಾಕು
ಹಾ.
ಮುಚ್ಚಿದ ಅಲ್ಲ ಹಾಕಣ.
ಬರಪ್ಪ.
ನಾನು ಹಚ್ಚಿಲ್ವಾ? ಸಾಕು ಬಾ.
ಅಲ್ಲಿ ನೀರು ಇದು ಲೇ, ಹಂಗೆ ಬರೀ ಮೂರ್ ಮೂರು ಅಜ್ಜ ನೀರ್ ಹಾಕ್ರಿ ಎಲ್ರು.
ನಾನು ಹಚ್ಚಿ ಮುಗೀತು. ಎಲ್ಲಿ? ಇಲ್ಲೇ ತೊಳೆದವ್ರ.
ಇಲ್ಲಿ ನಿಂತ್ಕೊ ಬಾ. ಇಲ್ಲಿ ಬೇಡಪ್ಪ, ಬಾ ಒಳಗೆ.
ಮೇಘನ ನೋಡಿ, ಇದು ಸೇರೆಲ್ಲ ರೆಡಿ ಮಾಡ್ತಿರೋದು ಮೇಘನೇ. ಯೂಟ್ಯೂಬಲ್ಲಿ ನೋಡಿ, ನಿಮ್ಮ ಅಪ್ಪನ ಫೋನಲ್ಲಿ ಯೂಟ್ಯೂಬ್ಗೆ ಹಾಕಿರ್ತೀನಿ. ಶಾಸ್ತ್ರ ಎಲ್ಲ ಮುಗ್ದು ಟಿಫನ್ ಆಯಿತು. ಸೊ ಇವಾಗ ನಾವು ಮಧ್ಯಾಹ್ನ ಹಾಗೇನೆ ಸುಮ್ಮನೆ ಕೂತಿದ್ವಲ್ವ, ಮತ್ತೆ ನಾಳೆ ಚೌಟ್ರಿಗೆ ಹೋದರೆ ಮತ್ತೆ ಬಂದಾಗ ರೆಡಿ ಮಾಡೋಕ್ಕಾಗಲ್ಲ ಅಂತ ಸೇರಿ ಸ್ವಲ್ಪ ಡೆಕೋರೇಟಿಂಗ್ ಮಾಡೋಣ ಅಂತ ಐಡಿಯಾ ಉಪಯೋಗಿಸಿ ಮಾಡ್ತಾ ಇದ್ದೀವಿ. ಸೊ ವೈಟ್ ಕಲರ್ ಸೇರಿತ್ತಲ್ವ, ಹಾಗಾಗಿ ಸ್ಟೋನ್ ವರ್ಕ್ ಯಾವುದೋ ಬಾಲ್ದು ಆಂಟಿ ಕಿತ್ತಿಟ್ಟಿದ್ರು, ಸ್ವಲ್ಪ ಚೆನ್ನಾಗಿ ಕಾಣಲಿ, ಫೋಟೋಸ್ ಎಲ್ಲ ಇರುತ್ತಲ್ವ, ಹಂಗಾಗಿ ಇವಾಗೆಲ್ಲ ಛತ್ರಿಗೆ ಹುಡುಗಂಗೆ ಛತ್ರಿ ಹಿಡಿಬೇಕಾರೆಲ್ಲ ಡೆಕೋರೇಷನ್ ಮಾಡಿರ್ತಾರೆ. ಹಂಗಾಗಿ ಇವಾಗಿನ ತಕ್ಕನಂಗೆ ಸ್ವಲ್ಪ ಬದಲಾಗಬೇಕಲ್ವಾ, ಹಂಗಾಗಿ ಸ್ವಲ್ಪ ಮಧ್ಯಾಹ್ನ ಹಾಗೇನೆ ಫ್ರೀಯಾಗಿ ಕೂತಿದ್ವಿ, ಯಾವುದೋ ಕೆಲಸ ಇರಲಿಲ್ಲ, ಸ್ವಲ್ಪ ಮಾಡೋಣ ಅಂತ ಈಗ ಡೆಕೋರೇಷನ್ ಮಾಡ್ತಾ ಇದ್ದೀವಿ. ಇವತ್ತು ಮಾಡಿಟ್ಟೋದ್ರೆ ನಾಳೆ ಬಂದ ತಕ್ಷಣ ಸರಿ ಹೋಗುತ್ತಲ್ವ, ಎಲ್ಲರೂ ಶನಿವಾರನೇ ಹೋದರೆ ಇನ್ನು ಭಾನುವಾರ ಬರೋದಲ್ವ, ಮನೆ ಹತ್ರ ಯಾರೂ ಇರಲ್ಲ. ಹಾಗಾಗಿ ಇವತ್ತೇ ಆರಾಮಾಗಿ ಕೂತ್ಕೊಂಡು ಮಾಡ್ತಾ ಇದ್ದೀವಿ, ನೋಡ್ತಾ ಇರ್ಬೋದು. ಆದರೆ ಚೆನ್ನಾಗಿ ಬಂದಿತ್ತು, ನಾವು ಯಾವ ರೀತಿ ಬರುತ್ತೋ ಅಂದ್ಕೊಂಡಿದ್ವಿ, ಅಂದರೆ ವೈಟ್ ಕಲರ್ ಸೇರಿತ್ತಲ್ವ, ಹಾಗಾಗಿ ತುಂಬ ಅಂದರೆ ತುಂಬ ಚೆನ್ನಾಗಿ ಬಂದಿತ್ತು. ಮುಂಚೆ ಈಗ ಎಲ್ಲ ಇತ್ತೀಚೆಗೆ ಇದೇ ಥರ ಸೇರು ಬರ್ತಿರೋದು, ಮುಂಚೆ ಸೇರು ಅಷ್ಟೊಂದು ಚೆನ್ನಾಗಿ ಕಾಣ್ತಿರ್ಲಿಲ್ವೇನೋ, ಕಾಂಬಿನೇಷನ್ ಒಳ್ಳೆ ಸಖತ್ತಾಗಿ ಬಂದಿತ್ತು. ಈಗ ವಾಯ್ಸ್ ಓವರ್ ಕೊಡ್ತಾ ಇದ್ದೀನಿ, ನನ್ನ ಮಗಳು ಮಲಗಿದ್ಲು ಅಂತ ವಿಡಿಯೋ ಎಡಿಟಿಂಗ್ ಮಾಡ್ತಾ ಇದ್ದೆ.
ಪುಟ್ಟ ಮಲ್ಲಿ ಪುಟ್ಟ ಮಲ್ಲಿ ಪುಟ್ಟ ಮಲ್ಲಿ ನೋಡು ಎಲ್ಲಲ್ಲಿ ಆಸೆಗಳ ಎಲ್ಲಲ್ಲೇ
ನನ್ನ ಮಗಳು ನೋಡಿ ಡಿಸ್ಟರ್ಬ್ ಮಾಡ್ತಾವಳಲ್ಲೇ ಬಂದು. ಸೊ ಶೇರೆಲ್ಲ.
ರೆಡಿ ಮಾಡಿ ಸಂಜೆದೇನಿದ್ರು ಪ್ರಿಪ್ರೇಷನ್ನು, ಸಂಜೆ ಬಳೆ ಶಾಸ್ತ್ರ ಇದೆ. ಸೊ ಅದನ್ನು ಪಾರ್ಟ್ 2 ವಿಡಿಯೋದಲ್ಲಿ ಬರುತ್ತೆ. ಯಾರೆಲ್ಲ ವಿಡಿಯೋ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಶೇರ್ ಮಾಡಿ, ಹಾಗೆ ಲೈಕ್ ಮಾಡಿ. ಹೇಳು, ಏನು ರೆಡಿ ಮಾಡ್ತಿರೋದದು?
ಮತ್ತೆ
ಏನಪ್ಪ?
ಇದು ಕಾಲ್ ಹಿಂಗು ಅದಕ್ಕೆ.
ಕಾಲಲ್ಲಿ ಒದಿಯಕ್ಕ? ಏನದು? ಏಯ್ ನೋಡಿ ಹೇಳೋದು, ಕಾಲಲ್ಲಿ ಒದಿಯಕ್ಕಂತೆ ಮಾತ್ರ. ನೋಡಿ ವಿಡಿಯೋ ನೋಡ್ಬಿಟ್ಟು ಹೇಳ್ತಾ ಇದ್ದಾಳೆ. ಅವಳಂತೂ ಬರೀ ಮದುವೆ ಮನೇಲಿ ಇದ್ದಿದ್ದೇ ಆಯಿತು ಅಲ್ಲ ಮನೆ.
ಎಳೆತಾಡದಲ್ಲಿ.
ಆ ಶೇರ್ ಅಂತ ಹೇಳಕ್ ಬರ್ತಾ ಇಲ್ಲ, ಸೇರು ಅಂತ, ಕಾಲಲ್ಲಿ ಒದಿಯಕ್ಕೆ ಅಂತ ಅವಳೆ. ಚೆನ್ನಾಗೈತ ಮಗ್ನೆ? ಪೂರ್ತಿ ವಿಡಿಯೋ ನೋಡಿ, ಹಾಗೆ ನೆಕ್ಸ್ಟ್ ಯಾವುದು ವಿಡಿಯೋ ಅಪ್ಲೋಡ್ ಆಗುತ್ತೆ ನೋಡಿ. ಪ್ಲೀಸ್ ಮರಿದೆ ಎಲ್ಲರೂ ಲೈಕ್ ಮಾಡಿ. ಬಾಯ್ ಬಾಯ್, ನೆಕ್ಸ್ಟ್ ವಿಡಿಯೋ ಜೊತೆ ಸಿಗ್ತೀವಿ.
ಬಾಯ್. ಬಾಯ್ ಬಾಯ್.